ಹಲೋ ಸರ್ ನಮಸ್ತೆ ಸರ್ ಸರ್ ನಮಸ್ತೆ ನಮಸ್ತೆ ಬರ್ಗಾರ ಸರ್ ಏನಿಲ್ಲ ನಮ್ಮ ಹೈದ್ರಾಬಾದ್ ನಮ್ಮ ಅಕ್ಬರ್ ಬಿಲ್ ತಬರ್ ಅಂತ ರಿಲೇಷನ್ ಯಾವ್ದೋ ಒಂದು ದುಡ್ಡು ಕೊಡ್ಬೇಕಾಗಿದ್ದಂತ ಯಾರಿಗೋ ಅಕ್ಬರ್ ಪಾಷ ಅಂತ ಏನು ಹೈದ್ರಾಬಾದ್ ಇಂದ ಕರ್ಕೊಂಡ್ ಬಂದಿರಂತ ಏನು ಹೌದು ಸರ್ ಅದೊಂದು ಚೀಟಿಂಗ್ ಕೇಸ್ ಆಗಿದೆ ಸರ್ ಇಲ್ಲಿ ಎಫ್ ಐ ಆರ್ ಆಗಿದೆ ತಗೊಂಡಿದ್ದೆ ಅವರು ಅವ್ನು ಹೇಳ್ತಾರ ತಗೊಂಡಿಲ್ಲ ಅವರು ಒಂಚೂರು ಸಹಾಯ ಮಾಡಿ ಬೇಕಾಗಿರೋರು ಸರಿ ಸರ್ ಸರಿ ಸರ್ ಏನು ಮಾಡ್ ಸಾಧ್ಯತೆ ಈಗ ಅವ್ರಿಗೆ ನಾವು ಚಾನ್ಸ್ ಕೊಟ್ಟಿವಿ ಸರ್ ಸೆಟಲ್ ಮಾಡ್ಕೊಳ್ಳಿ ಕ್ಲಿಯರ್ ಮಾಡ್ಕೊಳ್ಳಿ ನಾವು ಕೇಸ್ ಕ್ಲೋಸ್ ಮಾಡ್ತೀವಿ ಅಂತ ಅಲ್ಲಿನೂ ಹೈದರಾಬಾದ್ಗೆ ಹೋಗಿ ಅಲ್ಲಿನೂ ಕೊಟ್ವಿ ಇಲ್ಲಿನೂ ಕರೆದು ಹೇಳಿದ್ವಿ ನೀವ್ ಇಲ್ಲಿ ಕುತ್ಕೊಂಡು ಸೆಟಲ್ ಮಾಡಿದ್ರೆ ನಾನ್ ಬಿ ರಿಪೋರ್ಟ್ ಹಾಕೊಳ್ತೀನಿ ಬಟ್ ಅವ್ರ ಈಗೋ ಪ್ರಶ್ನೆ ಅವ್ರಿಗೂ ಇವ್ರಿಗೂ ಅವ್ರು ಒಪ್ತಾ ಇಲ್ಲ ಇವರು ಒಪ್ತಾ ಒಂದು ಚಾನ್ಸ್ ಕೊಟ್ಟು ಸ್ವಲ್ಪ ಬಂದ ಅವ್ರಿಗೆ ಈಗ ಸೆಟಲ್ ಮಾಡೋದಕ್ಕೆ ನಾವು ಅಪರ್ಚುನಿಟಿ ಕೊಡ್ತಾ ಇದ್ರಿ ಸರ್ ಮಾಡ್ಕೊಳ್ಳಿ ಅವ್ರು ಕಳ್ಸಿರೋದು ನಿಜಾನೆ ತಗೊಂಡಿರೋದು ನಿಜ ಅದು ಡಿನೇ ಮಾಡೋದಿ ಡಾಕ್ಯುಮೆಂಟ್ ತಗೊಂಡಿರೋದು ನಿಜ ಕೊಟ್ಟಿರೋದು ನಿಜ ಆಮೇಲೆ ಅವನು ಹೇಳ್ದಂಗೆ ಅಷ್ಟು ದುಡ್ಡು ಇಲ್ಲ ನನ್ನ ಮುಂದೆ ಹೇಳಿದ್ರೆ ನಾನು ಕ್ಲಿಯರ್ ಮಾಡ್ತಾ ಇದ್ದೆ ಸರ್ ಸುಮಾರು ಅಲ್ಲೂ ಹೈದರಾಬಾದ್ ಸೈಬರ್ಬಾದಲ್ಲಿ ಅವಕಾಶ ಕೊಡಿ ಒಂದು ಬರ್ಲಿ ಸರ್ ನಾನು ಸೆಟಲ್ ಕ್ಲಿಯರ್ ಮಾಡ್ಕೊಡ್ತೀನಿ